Hi hello friends, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Pavimahi. Shivaratri ಹಬ್ಬ ಇನ್ನೇನು ಬಂದೇ ಬಿಡ್ತು. tambittu ಮಾಡಲೇಬೇಕು ಎಲ್ಲರೂ ದೇವರ ನೈವೇದ್ಯಕ್ಕೆ. ಸೊ ಯಾರ್ಯಾರಿಗೆ tambittu ಮಾಡೋದಕ್ಕೆ ಬರಲ್ಲ ಅಂಥವರು ಈ ವಿಡಿಯೋನ ನೋಡಿ ಸರಳವಾಗಿ tambittuna ನೀವೇ ಮನೇಲಿ ಪ್ರಿಪೇರ್ ಮಾಡ್ಕೋಬೋದು. ಹೊಸದಾಗಿ ಮಾಡೋರು ಕೂಡ ಈಸಿಯಾಗಿ ಇದನ್ನು ನೀವು ಮಾಡ್ಬೋದು. ಇನ್ಯಾಕೆ ತಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ತಂಬಿಟ್ಟಂತೂ ಹೆಲ್ದಿಯಾದಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಹಾಕಿರುವಂತಹ ಕಡಲೆ ಆಗಿರ್ಬೋದು, ತೆಂಗಿನಕಾಯಿ ಆಗಿರ್ಬೋದು, ಎಳ್ಳಾಗಿರ್ಬೋದು, ಎಲ್ಲನೂ ಒಳ್ಳೆಯ ಅಂಶ ಇರುವಂಥದ್ದೇನೆ. ಇವಾಗ ಮೊದಲಿಗೆ ನಾನಿಲ್ಲಿ ಒಂದು ಪ್ಯಾನ್ಗೆ ಒಂದು ಬೌಲ್ ಆಗುವಷ್ಟು ನಾನು ಕಡಲೆ ಬೀಜನ ತಗೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 6ರಿಂದ 7 ನಿಮಿಷ ಸಿಪ್ಪೆ ಬಿಡೋವರೆಗೂ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆನಂತರ ಮುಕ್ಕಾಲು ಬೌಲಷ್ಟು ರೇಷನ್ ಅಕ್ಕಿ ಬರುತ್ತಲ್ಲ ಅದನ್ನು ತಗೊಂಡಿದ್ದೀನಿ. ಸೊಸೈಟಿ ಅಕ್ಕಿ ಬರುತ್ತಲ್ಲ ಅದು, ಆ ಅಕ್ಕಿಲಿ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಸೋನಾ ಮಸೂರಿಗಿಂತ. ಇದನ್ನು ಕೂಡ ಅಷ್ಟೇ ಒಂದು 4-5 ನಿಮಿಷ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಕಲರ್ ಚೇಂಜ್ ಆಗಬೇಕು, ಹಸಿ ಸ್ಮೆಲ್ ಹೋಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು ಅಕ್ಕಿನೂ ಕೂಡ. ಆ ನಂತರ ಬಿಸಿ ಇರುವಂಥ ಬಾಣಲಿಗೆನೇ ಸಾಕು, ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನ ಹಾಕ್ತಾಯಿದ್ದೀನಿ. ಬೇಕಿದ್ರೆ ನೀವು ಕಪ್ಪೆಳ್ಳು ಕೂಡ ಯೂಸ್ ಮಾಡ್ಕೋಬೋದು. ಆ ಬಾಣಲಿ ಬಿಸಿ ಇರುತ್ತಲ್ಲ ಅಷ್ಟೇ ಸಾಕು, ಅಷ್ಟಕ್ಕೆ ಎಳ್ಳು ಚಟಪಟ ಅಂತ ಹೇಳಿ ಫ್ರೈ ಆಗಿಬಿಡುತ್ತೆ. ಆನಂತರ ಒಂದು ಪ್ಯಾನ್ಗೆ ನಾವೇನು ಅಕ್ಕಿನ ಫ್ರೈ ಮಾಡ್ಕೊಂಡಿದ್ವಿ, ಅಕ್ಕಿನ ಹಾಕೋಬೇಕು. ಹಾಕೊಂಡು ಇದನ್ನು ಬಾಂಬೆ ರವೆ ಬರುತ್ತಲ್ಲ ಆ ಒಂದು ಅದಕ್ಕೆ ನೀವು ಇದನ್ನು ಪೌಡ್ರ್ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ಥರ ತೀರಾ ಪೌಡ್ರ್ ಮಾಡ್ಕೊಬಿಡ್ಬಾರ್ದು, ಈ ಥರ ಸಣ್ಣಕ್ಕೆ ರವೆ ಒಂದು ಅದಕ್ಕೆ ಮಾಡ್ಕೋಬೇಕು. ನೆಕ್ಸ್ಟು ಇಲ್ಲಿ ಮುಕ್ಕಾಲು ಬೌಲಷ್ಟು ನಾನು ಹುರಿಗಡಲೆ ತೊಗೊಂಡಿದ್ದೀನಿ. ಹುರಿಗಡಲೆ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀಟಾಗಿ ಪೌಡ್ರ್ ಮಾಡ್ಕೋಬೇಕು. ಇವಾಗ ಅಕ್ಕಿ ಮತ್ತು ಹುರಿಗಡಲೆ ಎರಡರ ಕ್ವಾಂಟಿಟಿ ಸೇಮ್ ಆಗಿದೆ. ಅದನ್ನು ಕೂಡ ಒಂದು ಪ್ಯಾನ್ಗೆ ಹಾಕ್ಕೊಂಡು ಆ ನಂತರ ನಾವೇನು ಕಡಲೆ ಬೀಜನ ನಾವು ಫ್ರೈ ಮಾಡ್ಕೊಂಡಿದ್ವಿ ಅದನ್ನು ಸಿಪ್ಪೆ ತೆಕ್ಕೊಂಡು 1 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಉಳಿಸ್ಕೋತಾ ಇದ್ದೀನಿ ಆಮೇಲೆ ಹಾಕೋದಿಕ್ಕೆ. ಇವಾಗ ಇದನ್ನು ಕೂಡ ನಾವು ಪೌಡ್ರ್ ಮಾಡ್ಕೋಬೇಕು. ನೋಡಿ, ಈ ಥರ ಆಗಿದೆ. ಈ ಥರ ಮಾಡೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ನೀಟಾಗಿ ಹೊಂದ್ಕೊಳ್ಳುತ್ತೆ. ಇದನ್ನು ಕೂಡ ಹಾಕೊಂಡಿದ ನಂತರ ನೆಕ್ಸ್ಟ್ ನಾವಿವಾಗ ಇದನ್ನು ಜಸ್ಟ್ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕು. ಆನಂತರ ಒಂದು ಪ್ಯಾನ್ಗೆ ನಾನಿಲ್ಲಿ 1.5 ಬೌಲಷ್ಟು ಬೆಲ್ಲ ತಗೊಂಡಿದ್ದೀನಿ. ಅದಕ್ಕೆ 1 ಬೌಲಷ್ಟು ನಾನು ನೀರನ್ನು ಹಾಕೋತಾ ಇದ್ದೀನಿ. ನಾವೇನು ಅಕ್ಕಿ ಮತ್ತು ಹುರಿಗಡಲೆ ತೊಗೊಂಡಿದ್ವಿ ಮುಕ್ಕಾಲು ಮುಕ್ಕಾಲು ಬೌಲು, ಅದಕ್ಕೆ ಡಬಲ್ ತಗೋಬೇಕು ನಾವು ಬೆಲ್ಲನ. 1.5 ಬೌಲ್ ತಗೊಂಡಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿದು ಕುದೀತಾ ಇದೆ. ಇಂಥ ಒಂದು ಟೈಮಲ್ಲಿ ನಾವು ಒಂದು 4 ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡಿ ಹಾಕಬೇಕು, ಘಮ ಚೆನ್ನಾಗಿ ಬರುತ್ತೆ. ಇದನ್ನು ಒಂದೆಳೆ ಪಾಕ ಮಾಡೋದೇನು ಬೇಡ, ಕೈಗೆ ಅಂಟ್ಕೋಬೇಕು. ನೋಡಿ, ಈ ಥರ ಅಂಟ್ತಾ ಇದೆ ಅನ್ನೋಷ್ಟು ಮಾಡಿದ್ರೆ ಸಾಕು. ಈ ಥರ ನಾವು ಮಾಡಿಕೊಂಡಾಗ ಇದು ಕೆಡೋದಿಲ್ಲ. ನೋಡಿ, ಇವಾಗ 2 ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಹಾಕೋತಾ ಇದ್ದೀನಿ, ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ. ಹಾಗೆಯೇ ನಾವು ಕಡಲೆ ಬೀಜ ಏನು ಉಳಿಸ್ಕೊಂಡಿದ್ವಿ ಆ ಕಡಲೆ ಬೀಜ, ಹಾಗೆ ಹುರಿದಿಟ್ಕೊಂಡಿರುವಂತಹ ಎಳ್ಳು, ಹಾಗೆ 1 ಟೇಬಲ್ ಸ್ಪೂನಷ್ಟು ಹುರಿಗಡಲೆ ಕೂಡ ಮತ್ತೆ ಹಾಕ್ತಾ ಇದ್ದೀನಿ. ಇದೆಲ್ಲ ಬಾಯಿಗೆ ಸಿಗಬೇಕು ಅಂತ. ಹಾಗೆ ಒಂದು ಬೌಲಷ್ಟು ನಾನು ಇಲ್ಲಿ ಫ್ರೆಶ್ ತೆಂಗಿನಕಾಯಿ ತುರಿ ಹಾಕ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ನಾವೇನು ಪೌಡ್ರ್ ಮಾಡಿ ಇಟ್ಕೊಂಡಿದ್ವಿ ಆ ಒಂದು ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನ ಹಾಕೋಬೇಕು. ಹಾಕೊಂಡು ಇದನ್ನು ಈ ಥರ ಒಣಸ್ಕೋಬೇಕು. ನೋಡಿ ಹಾಕಬೇಕು, ಒಮ್ಮೆಲೆ ಒಂದೇ ಸಲ ಹಾಕ್ಬಿಡಬಾರ್ದು, ಗಟ್ಟಿ ಆಗಿಬಿಡುತ್ತೆ, ಅವಾಗ ತಂಬಿಟ್ಟು ಕಲ್ಲು ಥರ ಆಗುತ್ತೆ. ಈ ಥರ ಚೆನ್ನಾಗಿ ನಾವು ಒಣಸ್ಕೋಬೇಕು. ಒಣಸ್ಕೊಂಡು ನಾವು ಎಲ್ಲ ಬೆರಿಬೇಕು. ಆ ರೀತಿ ಒಣಸ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಈ ಥರ ಒಣಸ್ಕೊಂಡು ಒಂದು 4ರಿಂದ 5 ನಿಮಿಷ ನಾವು ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಆ ಥರ ಮಾಡಿದಾಗ ನಾವೇನು ಅಕ್ಕಿ ಹಾಕಿರ್ತೀವಿ ಅದು ಚೆನ್ನಾಗಿ ಬೇಯುತ್ತೆ, ಚೆನ್ನಾಗಿ ಹದ ಹೊಂದ್ಕೊಳ್ಳುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಆಗುತ್ತೆ. ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇದೆ. ಈ ಥರ ತೆಳುವಾಗಿರುವಾಗಲೇ ನಾವು ಫ್ಲೇಮ್ನ ಆಫ್ ಮಾಡ್ಕೊಬಿಡಿ. ಅದು ಆರಿದ ಕೂಡಲೇ ಅದು ಗಟ್ಟಿ ಆಗಿಬಿಡುತ್ತೆ ಆಟೋಮೆಟಿಕ್ಕಾಗಿ. ನೋಡಿ ಇವಾಗ ಒಂದು 10 ನಿಮಿಷ ಬಿಟ್ಟಿದ್ದೆ, ಚೆನ್ನಾಗಿ ಆರಿದೆ, ಗಟ್ಟಿ ಕೂಡ ಆಗಿದೆ ಇದು. ಈ ಒಂದು ಅದಕ್ಕಿದ್ರೆ ಸಾಕು. ಇವಾಗ ಇದನ್ನು ನಿಮಗೆ ಯಾವ ಶೇಪಲ್ಲಿ ಬೇಕು ಅಂದರೆ ಸೈಜು ಚಿಕ್ಕದು ಬೇಕಿದ್ರೆ ಚಿಕ್ಕದು ಅಥವಾ ದೊಡ್ಡದು ಬೇಕಿದ್ರೆ ದೊಡ್ಡದು, ಆ ಸೈಜಲ್ಲಿ ನೀವು ಈ ಥರ ಉಂಡೆ ಮಾಡಿಕೊಂಡ್ರೆ ರೆಡಿ ಆಯಿತು ತಂಬಿಟ್ಟು. ಈ ಥರ ನಾವು ಮಾಡಿಕೊಂಡಾಗ ಚೆನ್ನಾಗಿ ಒಂದು ತಿಂಗಳಿಟ್ಟರು ತಂಬಿಟ್ಟು ಕೆಡೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಹಾಗೂ ಹೆಲ್ದಿ ಕೂಡ, ಟೇಸ್ಟ್ ಕೂಡ ಅಷ್ಟೇ. ಬಾಯಿಗೆ ಕಡಲೆ ಬೀಜ ಕೊಬ್ಬರಿ ಅದೆಲ್ಲ ಸಿಕ್ಕೋದ್ರಿಂದ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ಥರ ಉಂಡೆ ಮಾಡಿಕೊಂಡ್ರೆ ಆಯಿತು, ತಂಬಿಟ್ಟು ರೆಡಿ ಆಯಿತು. ತುಂಬ ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಸರಳವಾಗಿ ಯಾವ ರೀತಿ ತಂಬಿಟ್ಟು ಮಾಡೋದು ಅಂತ ಹೇಳಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಯೂಸ್ಫುಲ್ ಅನ್ಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. ಮತ್ತಷ್ಟು ಈಸಿ ರೆಸಿಪಿಗಾಗಿ Pavimahi channel ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ಹೊಸ ರುಚಿಯೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.